ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ಪಾಲಿಗೆ ಇವತ್ತು ಒಂದು ಮಹತ್ವದ ದಿನ. ಕೋರ್ಟ್ ತೀರ್ಪಿನ ಮೇಲೆ ನಿಂತಿದ್ದ ಪ್ರಜ್ವಲ್ ರಾಜಕೀಯ ಭವಿಷ್ಯ. 4 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆ ಆಯಿತು ಅಂದ್ರೆ ರಾಜಕೀಯ ಭವಿಷ್ಯ ಅತಂತ್ರ ಆಗಿ ಹೋಗ್ಬಿಡುತ್ತೆ. ಮುಂದಿನ 6 ವರ್ಷಗಳ ಕಾಲ ಪ್ರಜ್ವಲ್ ಚುನಾವಣೆಗೆ ಸ್ಪರ್ಧೆ ಮಾಡೋ ಹಾಗೇನೇ ಇಲ್ಲ. ಪ್ರಜಾಪ್ರತಿನಿಧಿ ಕಾಯ್ದೆಯ ಪ್ರಕಾರ 6 ವರ್ಷ ಚುನಾವಣೆಗೆ ಸ್ಪರ್ಧಿಸೋ ಹಾಗಿಲ್ಲ. ಹೀಗಾಗಿ ಇಂದಿನ ಕೋರ್ಟ್ ತೀರ್ಪಿನ ಮೇಲೆ ಪ್ರಜ್ವಲ್ ಭವಿಷ್ಯ ನಿರ್ಧಾರ ಆಗಿದೆ. ನೋಡಿ, ಪ್ರಜ್ವಲ್ ರಾಜಕೀಯದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತಾ ಇದ್ರು. ಅವರು hassan ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ. ಸೊ ಒಂದೊಳ್ಳೆ ವರ್ಚಸ್ಸು ಅನ್ನೋದು ರಾಜಕೀಯ ವಲಯದಲ್ಲಿ ಅವ್ರಿಗಿತ್ತು. ಬಟ್ ಈ ಪ್ರಕರಣದಲ್ಲಿ ತಗ್ಲಾಕೊಂಡಂಗಿಂದ ಗ್ರಾಚಾರ ನೆಟ್ಟಗಿಲ್ಲ. ಅಕಸ್ಮಾತ್ ಏನಾದರೂ ಇವಾಗ ಶಿಕ್ಷೆ ಪ್ರಕಟ ಆಗಿ 4 ವರ್ಷ ಶಿಕ್ಷೆ ಜೈಲಲ್ಲೇ ಇರಬೇಕು ಅಂತ ಅನೌನ್ಸ್ ಆಯಿತು ಅಂತಂದ್ರೆ, ಜನಪ್ರತಿನಿಧಿಗಳ ಕಾಯ್ದೆಯ ಅನ್ವಯ 4 ವರ್ಷ ಶಿಕ್ಷೆ ಆದಮೇಲೆ 6 ವರ್ಷ, ಮುಂದುಳಿದ 6 ವರ್ಷ ಈತ ಯಾವುದೇ ಚುನಾವಣೆಯಲ್ಲೂ ನಿಂತ್ಕೊಳ್ಳೋ ಹಾಗಿಲ್ಲ. 6 ವರ್ಷ ಅಂದರೆ ಲೆಕ್ಕ ಹಾಕಿ ಅಲ್ಲಿಗೆ ಅರ್ಧ ಜೀವನ ಕಳೆದೋಗ್ಬಿಟ್ಟಿರತ್ತೆ. ರಾಜಕೀಯದಲ್ಲಿ ಒಂದೊಳ್ಳೆ ಹೆಸರು ಮಾಡಬಹುದಿತ್ತು, ಒಂದೊಳ್ಳೆ ಸ್ಥಾನಮಾನವನ್ನು ಅಲಂಕರಿಸಬಹುದಿತ್ತು. ಬಟ್ ಈ ರೀತಿಯಾದಂಥ ಚಕ್ರವ್ಯೂಹದಲ್ಲಿ ಸಿಲುಕಿದ್ದಾರೆ.